Bigg Boss ನೋಡ್ತಾ ಈ ಸಲ?
ಹಾಂ, ನೋಡ್ತಾ ಇದ್ದೀವಿ.
ಯಾರು ಇಷ್ಟ ನಿಮಗೆ ಈ ಸಲ?
ನಮಗೆ ಕಾಕ್ರೋಚ್.
ಕಾಕ್ರೋಚ್.
ಕಾಕ್ರೋಚ್ ಬಿಟ್ರೆ ಗಿಲ್ಲಿ ನಟ.
ಗಿಲ್ಲಿ. ಮತ್ತು ಬೇರೆ ಯಾರು ಇಷ್ಟ ಇಲ್ವಾ?
ಬೇರೆ ಯಾರ್ದು ಇಲ್ಲಿ ಹೈಲೈಟು ಮಾಡಲ್ಲ, ಸುಮ್ಮನೆ ಎಲ್ಲರೂ ಕಿತ್ತಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಏನು
ಈ ಕಾಕ್ರೋಚ್ ಸುಧಿಯವ್ರು ಏನಕ್ಕೆ ಇಷ್ಟ ಆಗ್ತಾರೆ ಬ್ರದರ್ ನಿಮ್ಗೆ?
ಅವರು ಫಿಲಮ್ ಎಲ್ಲ ಮಾಡಿ ಒಂಚೂರು ನಮಗೆ ಅವ್ರ ಅವ್ರ ಮೇಲೆ ಜಾಸ್ತಿ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ನಾವು. ಅವ್ರು ಒಂಥರ ವಿಲನ್ ಪಾತ್ರ ಮಾಡ್ಕೊಂಡು ಮಸ್ತಾಗಿ ಡೈಲಾಗ್ ಹೇಳ್ಕೊಂಡು ಅದೇ ಥರ ಮಸ್ತಾಗಿರ್ತಾರಲ್ಲ, ಹಂಗೆ ಬಿಗ್ ಬಾಸಲ್ಲೂ ಅಷ್ಟೇ ಮಸ್ತಾಗಿ ಹಿಂಗೆ ಇರಲಿ ಅಂತ ನಾವು.
ಈ ಸಲ ಬಿಗ್ ಬಾಸಿಗೆ ಯಾರು ಬರಬಾರ್ದಿತ್ತು? ಈಗಿರೋ ಹದಿನೇಳು ಹದಿನೆಂಟು ಜನ ಕಂಟೆಸ್ಟೆಂಟ್ಗಳಲ್ಲಿ ನಿಮ್ಗೆ ಯಾರು ಇಷ್ಟ ಆಗಲಿಲ್ಲ?
ಅವ್ರ ಹೆಸ್ರೇ ಗೊತ್ತಿಲ್ಲ ಅವ್ರಿಗೆ, ಗೊತ್ತಿರೋದೇ ಇಬ್ರದ್ದು ಹೆಸರು ಅಷ್ಟೇ.
ಎಲ್ಲ ಬೇರೆ ಯಾರು ಬರಬೇಕಿತ್ತು?
ಬೇರೆ ಇನ್ಯಾರು ಇವನು ಬರಬೇಕಾಗಿತ್ತು, ಮಮ್ಮಿ ಅಶೋಕ್.
ಮಮ್ಮಿ ಅಶೋಕ್ ಬರಬೇಕಿತ್ತಾ?
ಅವ್ನು ಬರಬೇಕಾಗಿತ್ತು. ಅವ್ನು ಅಷ್ಟೊಂದೆಲ್ಲ ಏನೇನೋ ಪಾದಯಾತ್ರೆ ಎಲ್ಲ ಮಾಡ್ಕೊಂಡು ಏನೇನೋ ಮಾಡ್ತಾನೆ, ಹಂಗಾರು ಅವ್ನ ಕೈಲಿ ಆಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ. ಯಾರ್ಯಾರೋ ಬರ್ತಾರೆ, ಯಾರ್ಯಾರೋ ಹೋಯ್ತಾರೆ, ಅವ್ರ ಕೈಲಿ ಆಯ್ತಿಲ್ಲ, ಏನು ಮಾಡೋಕ್ಕಾಗಲ್ಲ.
ಓಕೆ.
ಗಿಲ್ಲಿ ನಟನ್ ಬಗ್ಗೆ ಏನು ಅನ್ಸುತ್ತೆ?
ಗಿಲ್ಲಿ ನಟ ಏನಿಲ್ಲ, ಅವನು ಒಂಥರ ಎಲ್ಲರೂ ಸೈಲೆಂಟ್ ಎಲ್ಲರೂ ಸೈಲೆಂಟಾಗಿದ್ದಾಗ ಒಳ್ಳೆ ಪಂಚ್ ಡೈಲಾಗ್ ಕೊಡ್ತಾನೆ. ಆಮೇಲೆ ಒಂಥರ ಅವನು ಎಂಟರ್ಟೈನರು, ಇಡೀ ಬಿಗ್ ಬಾಸ್ಗೆ ಫುಲ್ ಎಂಟರ್ಟೈನ್ ಮಾಡ್ತಾನೆ. ಅವನ ಜೊತೆ ಇನ್ನೊಬ್ಬ ಅವನು ಯಾರೋ ಕೂದಲು ಬಿಡ್ಕೊಂಡವನಲ್ಲ, ಅವನೊಬ್ಬ,
ಚಂದ್ರಪ್ರಭಾ.
ಚಂದ್ರಪ್ರಭ ಅವನು ಕಾಮಿಡಿ.
ಅವರಿಬ್ಬರು ಸೇರ್ಕೊಂಡು ಒಳ್ಳೆ ಕಾಮಿಡಿ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಅವರು
ಓಕೆ, ಇನ್ನೊಂದು ಓಕೆ ಇನ್ನೊಂದು ಈಗ ನೂರು ಕೋಟಿ ನಾಯಿ ಇದೆ ಅಂತ ಹೇಳ್ಕೊಂಡು ಸತೀಶನ್ ಅವ್ರು ಬಂದರೆ ಅವ್ರ ಬಗ್ಗೆ ಏನಾದ್ರು ಗೊತ್ತಿದೆಯಾ?
ಅವ್ರನ್ನ ನಾವು ನೋಡೇ ಇಲ್ಲ. ಇದೇ ಬಿಗ್
ನಾವು ನೋಡೇ ಇಲ್ಲ, ಇವಾಗಲೇನೆ
ಓಕೆ,
ಬಾಸ್ ಬಂದಾಗ್ಲೇ ನೋಡ್ತಾರ ನೂರು ಕೋಟಿ ನಾಯಿನ.
ಬಂದಾಗಲೇ ನೋಡಿ.
ಅಲ್ಲ, ಅಟ್ಲೀಸ್ಟ್ ನೀವೆಲ್ಲರೂ ಜೀವನದಲ್ಲಿ ನೂರು ಕೋಟಿ ನಾಯಿ ಇರೋದು ಅಥವಾ ಏನಾದ್ರು ಅದ್ರ
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ನೋಡೇ ಇಲ್ಲ.
ಬಗ್ಗೆ ಕೇಳಿದ್ದೀರಾ?
ನೋಡೇ ಇಲ್ಲ ನೂರು ಕೋಟಿ ನಾಯಿ. ಅವ್ನು ಬಿಗ್ ಬಾಸ್ ಬಂದು ಹೇಳದ್ಮೇಲೆ ನೋಡ್ತಾರ ನಾವು ನೂರು ಕೋಟಿ ನಾಯಿ.
ನಾವು
ನಿಜ ಹೇಳ್ತಿದ್ದೀರ ಅನ್ಸುತ್ತಾ ನೂರು ಕೋಟಿ ನಾಯಿ ಅಂತ?
ನೂರು ಕೋಟಿ ನಾವು ನಂಬಕ್ಕಾಗಲ್ಲ.
ನಂಬಕ್ ಆಗಲ್ಲ ಅಣ್ಣ, ನೂರು ಕೋಟಿ.